ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಮಧ್ಯಾಹ್ನ ಯಾಕೋ ವೆದರ್ ಕೂಡ ಮಳೆ ಬರೋ ಥರ ಇತ್ತು. ಹಾಗೆ ನನ್ನ ಮಗ ಬೇರೆ ಹಠ ಮಾಡ್ತಾಯಿದ್ದ. ಮೇಯ್ನ್ ಎಕ್ಸಾಮ್ಸ್ ಎಲ್ಲ ಮುಗೀತು ಅವನಿಗೆ. ನೋಡ್ತಾ ಇರ್ಬೋದು, ಹೊರಗಡೆ ತುಂಬ ಅಂದರೆ ತುಂಬಾ ವೆದರ್ ತುಂಬ ಚೆನ್ನಾಗಿತ್ತು. ಗಾಳಿ ತಣ್ಣಗೆ ಬೀಸ್ತಾ ಇತ್ತು. ತುಂಬ ತುಂಬ ದಿವಸ ಆಗಿತ್ತು ಎಕ್ಸಿಬಿಷನ್ ಹಾಕಿದ್ರು. ನಾನಂತೂ ಹೋಗೇ ಇರಲಿಲ್ಲ ಎಕ್ಸಾಮ್ ಇರೋ ಕಾರಣ. ಹಾಗೇನೇ ಮಕ್ಕಳನ್ನ ಕರ್ಕೊಂಡು ಒಂದು ಅರ್ಧ ಗಂಟೆ ಟೈಮು ಅಲ್ಲಿ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಕರ್ಕೊಂಡೋದೆ. ಬಟ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಬರೀ ಕೋಳಿ, ಆಮೇಲೆ ಕಪ್ಪು ಕೋಳಿ ಅಂತಾರೆ ಅದನ್ನು, ಸಾಮಾನ್ಯಕ್ಕೆ ಎಲ್ಲ ಮಾಟ ಮಂತ್ರಕ್ಕೆ ಬಳಸ್ಕೊತಾರಂತೆ. ಅಷ್ಟು ನಂಗೆ ಗೊತ್ತಿಲ್ಲ. ಮಾಟ ಮಂತ್ರ ಮಾಡಿಸೋರಿಗೆ ಅದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಆಮೇಲೆ ಪಾರಿವಾಳಗಳು ಸ್ವಲ್ಪ ಇಟ್ಕೊಂಡಿದ್ರು, ಅಂದರೆ ಜಾಸ್ತಿ ಏನು ಈ ಥರ ಇದು ಮಾಡ್ಕೊಂಡಿರಲಿಲ್ಲ. ಹುಂಜ, ಯಾಟೆ ಈ ಥರ ಪಕ್ಷಿಗಳನ್ನ ಸ್ವಲ್ಪ ಇಟ್ಕೊಂಡಿದ್ರು. ಆಮೇಲೆ ನನಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಆಸ್ಟಿಚ್ಚು ನೋಡ್ಬೋದು, ಅದನ್ನು ಕೂಡ ಇಟ್ಕೊಂಡಿದ್ರು. ಆಮೇಲೆ ಇದೇನೇನೋ ಬೆಂಕಿ ಕೋಳಿನೋ ಟರ್ಕಿ ಕೋಳಿನೋ ಏನೋ ಹೇಳ್ತಾರೆ, ಅವೆಲ್ಲ ಕೂಡ ಇಟ್ಕೊಂಡಿದ್ರು. ಈ ಕೋಳಿ ಇದರಲ್ಲೇ ಜಾಸ್ತಿ ಇವರು ಇಟ್ಕೊಂಡಿದ್ದಿದ್ದು ಇಲ್ಲಿ. ಸೊ ಇದಕ್ಕೆ ಮಕ್ಕಳು ಇಷ್ಟ ಆಗುತ್ತೆ ಅಂತ ಒಂದು ಇದನ್ನು ಕರ್ಕೊಂಡೋಗ್ಬೇಕಷ್ಟೇನೆ. ಆಮೇಲೆ ಬಿಳಿ ಇಲಿ, ಹಾಗೆ ಇನ್ನು ಸ್ವಲ್ಪ ಕೆಲವೊಂದು ಈ ಊಸ್ರುವಳ್ಳಿ ಉಡ ಅಂತ ಏನು ಹೇಳ್ತಾರೆ ಅದು, ಆ ಥರ ಎಲ್ಲ ಇಟ್ಕೊಂಡಿದ್ರು. ಹಾಗೆ ಪಾರಿವಾಳ ಈ ಥರ ಇದು ಮಾಡ್ಕೊಂಡಿದ್ರು. ಮಕ್ಕಳಿಗೆ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೊಂದಕ್ಕೋಸ್ಕರ ಹೋಗಿದ್ದೆ. ಯಾಕೆ ಅಂತ ಅಂದರೆ ಸ್ವಲ್ಪ ಕಡಿಮೆನೇ ಇತ್ತು ಪಕ್ಷಿಗಳು, ಹಾಗಾಗಿ ನೋಡೋದಕ್ಕೆ ನನಗೆ ಸ್ವಲ್ಪ ಇದಾಯಿತು. ಆಮೇಲೆ ಹಾವನ್ನ ಕೂಡ ಇಟ್ಕೊಂಡಿದ್ರು. ಇದರಲ್ಲಿ ಮೇಯ್ನ್ ಏನಪ್ಪ ಅಂದರೆ ಹಾವು ಇಟ್ಕೊಂಡಿದ್ರು ಇಲ್ಲಿ. ಅದ್ರ ಜೊತೆ ಎಲ್ಲ ಬಂದು ಫೋಟೋ ಶೂಟ್ ಮಾಡ್ಕೊತಾರಂತೆ. ಕಾಕ್ಟೇಲ್ ಕೂಡ, ದೊಡ್ಡದೊಂದು ಕಾಕ್ಟೇಲ್ ಕೂಡ ಇತ್ತು. ನನಗೆ ಸ್ವಲ್ಪ ಭಯ ಕೂಡ ಆಗ್ತಾಯಿತ್ತು, ಅದು ಎಲ್ಲಿ ಕುಕ್ಬಿಡುತ್ತೋ ಅಂತ. ಹಾಗೂ ಒಂದು ಸತಿ ಚಿನ್ನಿ ಚಿನ್ನಿ ಅಂತ ಮಾತಾಡಿಸ್ತಾ ಇದ್ದೆ, ಅದು ಒಂದು ಸತಿ ನನಗೆ ಬಾಯಿ ಕೂಡ ಹಾಕ್ಬಿಡ್ತು. ಮೊಲ ನೋಡಿ ಎಷ್ಟು ಕ್ಯೂಟಾಗಿತ್ತು ಅಂತಂದರೆ, ಅದು ಮೋಸ್ಟ್ಲಿ ಇಲ್ಲಿಗೆ ಬಂದಾಗ ಮರಿ ಹಾಕಿರ್ಬೋದು ಅಂತ ಅಂದ್ಕೊತೀನಿ. ಮೊಲ ತುಂಬ ಬೇಗ ಮರಿ ಹಾಕ್ತವೆ ಅಂತ ಕೇಳ್ಪಟ್ಟಿದ್ದೀನಿ. ಎಷ್ಟು ದಿವಸಕ್ಕೆ ಅಂತ ನನಗೂ ಅಷ್ಟು ಕನ್ಫರ್ಮ್ ಇಲ್ಲ. 30 ಡೇಸ್ಗೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಅಷ್ಟು ನನಗೆ ಅದ್ರ ಬಗ್ಗೆ ಅಷ್ಟು ನಾನು ಇದು ಮಾಡ್ಕೊಂಡಿಲ್ಲ. ಹೇಳ್ತಾ ಇರ್ತಾರೆ ಮೊಲ ಬೇಗ ಮರಿ ಹಾಕುತ್ತೆ ಅಂತ. ಮೋಸ್ಟ್ಲಿ ಇದು ಕೂಡ ಜಾಸ್ತಿ ದಿನ ಆಗಿತ್ತಲ್ವ, ಹಾಗಾಗಿ ಇಲ್ಲಿಗೆ ಬಂದಮೇಲೆ ಇದು ಮರಿ ಹಾಕ್ಕೊಂಡಿರ್ಬೋದು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅದ್ರ ಅಮ್ಮನ ಜೊತೆ ಒಂಥರ ಎಷ್ಟು ಮುದ್ದು ಮುದ್ದಾಗಿ ಮೇವನ್ನ ತಿನ್ಕೊಂಡು, ಸೊಪ್ಪುಗಳನ್ನ ತಿನ್ಕೊಂಡು ಕಾಲ ಕಳೀತಾ ಇತ್ತು. ಅದು ಕೂಡ ಒಂಥರ ಕಾಡಲ್ಲಿದ್ದಿದ್ದನ್ನೆಲ್ಲ ಕರ್ಕೊಂಬಂದು ನಾಡಲ್ಲಿ ಬಿಟ್ಕೊಂಡು ಇದೆಲ್ಲ ಹಿಂಸೆ ಕೊಡ್ತಾ ಇದ್ದಾರೇನೋ ಅಂತ ಅನಿಸ್ಬಿಡ್ತು. ಹಾಗೆ ಇವೆಲ್ಲ ಬಾತ್ಕೋಳಿ, ಹಾಗೆ ಇನ್ನೂ ಸ್ವಲ್ಪ ಪಕ್ಷಿಗಳನ್ನ ಮಡ್ಕೊಂಡಿದ್ರು. ಇಲ್ಲಿ ಇವೆಲ್ಲ ಬಿಳಿ ಇಲಿ, ಹಾಗೆ ಸಣ್ಣ ಸಣ್ಣ ಮೊಲಗಳು, ಮರಿಗಳು ಇವೆಲ್ಲನೂ ಇಟ್ಕೊಂಡಿದ್ರು. ಬಟ್ ನನಗೆ ಇದು ಏನು ನೋಡ್ತಾ ಇದ್ದೀರೋ ಇದು ಏನು ಹೇಳ್ತಾರೆ ಅಷ್ಟು ನಂಗೆ ಗೊತ್ತಿಲ್ಲ. ಉಡ ಅಂತಾರೋ ಇಲ್ಲ ಏನೋ ಗೊತ್ತಿಲ್ಲ ನನಗೆ. ಹಾಗೆ ಅಳಿಲು, ಹಾಗೆ ಇವ್ರ ಕೈಯಲ್ಲಿರೋವಂಥದ್ದು ಹಾವು. ಇದು ಏನು ಹಾವು ಅಂತ ಅಷ್ಟು ನನಗೆ ಐಡಿಯಾ ಇಲ್ಲ.
ಹೆಬ್ಬಾವು.
ಹೆಬ್ಬಾವಲ್ಲ ಅಂದ್ಕೊತೀನಿ, ನನಗಷ್ಟು ಐಡಿಯಾ ಇಲ್ಲ. ಇದನ್ನು ಮುಟ್ಟೋಕ್ಕೆ ನನಗೆ ತುಂಬ ಭಯ ಆಗ್ತಾಯಿತ್ತು. 50 ರೂಪಾಯಿ ಅಂತೆ ಒಂದು ಫೋಟೋ ಶೂಟ್ ಮಾಡ್ಕೊಳ್ಳೋಕ್ಕೆ. ಸುಮ್ಮನೆ ರಿಸ್ಕ್ ಯಾಕೆ, ನಾನು ಹಂಗೂ ಅಲ್ಲೆಲ್ಲ ತೆಗ್ದಿದ್ದೀರಾ ಅಂತ ಕೇಳ್ತಾಯಿದ್ದೆ. ಇಲ್ಲ ಅದು ಕಚ್ಚಲ್ಲ ಅಂತ ಹೇಳ್ತಾಯಿದ್ರು. ಬಟ್ ನಾನು ಸ್ವಲ್ಪ ದೂರದಿಂದನೇ ವೀಡಿಯೋ ಮಾಡ್ತಾಯಿದ್ದೆ. ಭಯ ಆಗ್ತಾಯಿತ್ತು ನನಗೆ, ಎಲ್ಲಿ ಆರ್ಬಿಡುತ್ತೋ ಅಂತ. ಕೆಲವೊಂದು ಹಾಗೆ ಆರ್ತಾ ಇರ್ತವೆ. ನಾನು ಇದನ್ನು, ಇದು ತುಂಬ ಎತ್ತರ ಇತ್ತು ನೋಡೋದಕ್ಕೆ, ಹಾಗೆ ಕೊಕ್ಕು ತುಂಬ ದೊಡ್ಡ ಇತ್ತಿದು. ಮಾತಾಡಿಸ್ತಾ ಇತ್ತು ಇದು. ಮಾತು ಏನಾದ್ರು ಇದು ಮಾಡಿದ್ರೆ ಅದು ಕೂಡ ಮಾತು ಆಡ್ತಾಯಿತ್ತು. ಬಟ್ ಮುಟ್ಟೋಣ ಅಂತ ಅಂದ್ಕೊಂಡು ಮುಟ್ಟಕ್ಕೋದ್ರೆ ಅದು ಸ್ವಲ್ಪ ಕಚ್ಚೋ ಥರ ಮಾಡ್ತು. ಅದು ಭಯ ಆಯಿತು ನನಗೆ. ಪ್ರಾಣಿಗಳು, ಪ್ರಾಣಿ ಪಕ್ಷಿ ನಾವು ಏನು ಮಾಡ್ತೀವಿ ಅನ್ನೋ ಇದ್ರ ಮೇಲೆ ಅವು ನಮ್ಮನ್ನು ಅಟ್ಯಾಕ್ ಮಾಡ್ತವೆ. ಬಟ್ ಅದು ಬಿಟ್ಟರೆ ಬೇರೆ ರೀಸನ್ ಬೇರೆ ಏನೂ ಇರಲ್ಲ ಪಾಪ. ಇಲ್ಲಿ ದೊಡ್ಡ ದೊಡ್ಡ ಫಿಶ್ಗಳನ್ನ ತೊಗೊಂಬಂದು ಸ್ವಲ್ಪ ಹಾಕ್ಕೊಂಡಿದ್ರು. ವರ್ಷದ ಮೊದಲನೇ ಮಳೆನ ಸವಿತಾ ಹಾಗೆ ಒಂದು ಅಲ್ಲೇ ಪಕ್ಕದಲ್ಲಿ ಹೋಟೆಲ್ ಇತ್ತು. ಹೋಟೆಲಲ್ಲಿ ಕಾಫಿನ ಕುಡ್ಕೊಂಡು ಮನೆ ಕಡೆ ವಾಪಸ್ಸಾಗಿದ್ದಾಯಿತು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.